ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಇದೊಂದು ಓಮಿನಿ ಕಳಿಸ್ಕೊಟ್ಟಿದ್ರಲ್ಲ, ಸಿಲ್ವರ್ ಕಲರ್.
ಅದೇ ಸರ್, ಕಳಿಸ್ಕೊಟ್ಟಿದ್ದೆ.
ಮಾಡಲ್ ಎಷ್ಟು ಗಾಡಿ ಇದು?
2017 sir.
17 ಮಾಡಲ್ ಇದು?
ಹಾಂ, single owner.
Single owner. Documents ಎಲ್ಲ?
ಹ್ಞೂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ ಸರ್. LPG fitted ಐತೆ.
LPG fitting.
ಹ್ಞೂ.
ನೀವು ನೀವು ಮಾಡ್ಸಿರೋದ, ಕಂಪ್ನಿ ಫಿಟೆಡಾ?
ಸಿಲ್ವರ್ ಕಲರು. ಸರ್, ನಾವು ಫಿಟೆಡ್ ಮಾಡಿಸಿರೋದು ಸರ್ ಅದು.
ನೀವು ಮಾಡಿಸ್ಕೊಂಡಿರೋದು.
ಹಾಂ, LPGಯಾಗೆ ರನ್ನಿಂಗ್ ಇರೋದು ಸರ್ ವೆಹಿಕಲ್.
2000 ಎಷ್ಟಂದ್ರೆ ಮಾಡಲು?
2017.
17 ಮಾಡಲು.
ಹಾಂ ಸರ್.
ಸೀಟಿಂಗ್ ಎಷ್ಟು ಗಾಡಿ ಇದು?
8 seating sir.
8 ಸೀಟ್ರಾ?
ಹಾಂ, 8 ಸೀಟು.
ಲೋನ್ ಏನಾದ್ರು ಇದೆಯಾ ಗಾಡಿ ಮೇಲೆ?
ಇಲ್ಲ ಸರ್, ಫುಲ್ ಕ್ಯಾಶ್.
ಕ್ಯಾಶ್ ಎಲ್ಲ ಐತೆ.
ಹ್ಞೂ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಸರ್, ಅದೊಂದು 20 ಬರುತ್ತೆ ಸರ್ ಗ್ಯಾಸಾಗೆ.
20 ಕೊಡುತ್ತಾ?
ಹ್ಞೂ, ಅದು ಫುಲ್ ಟ್ಯಾಂಕ್ ಮಾಡಿಸಿದ್ರೆ ಒಂದು 400 ಕಿಲೋಮೀಟ್ರ್ವರೆಗೂ ಓಡುತ್ತೆ ಗ್ಯಾಸ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಎಲ್ಲ ಐತೆ ಸರ್.
ಏನೇನು ಹಾಕ್ಸಿದ್ರ ಗಾಡಿಗೆ?
ಏನು ಸರ್?
ಏನೇನು ಹಾಕ್ಸಿದ್ರ ಒಳಗಡೆ?
ಒಳಗಡೆ?
ಏನೇನು ಹಾಕ್ಸಿದ್ರೆ ಎಕ್ಸ್ಟ್ರಾ ಫಿಟ್ಟಿಂಗು?
ಒಳಗಡೆ ಸೀಟ್ ಕವರ್ ಹೊಸವು. ಮ್ಯೂಸಿಕ್ ಸಿಸ್ಟಮ್ಮು. ಎಲ್ಲ ಐತೆ ಸರ್. ಹೊರಗಡೆ top, bumper, Back spoiler, side visor.
bumper. Door visor ಎಲ್ಲ ಹಾಕ್ಸಿದ್ರಾ?
ಹಾಂ, ಎಲ್ಲ ಹಾಕ್ಸಿದ್ವಿ ಸರ್.
ಡೆಂಟು ಸ್ಕ್ರಾಚಸ್ ಆ ಥರ ಏನಿಲ್ಲ?
ಏನೇನು ಇಲ್ಲ ಸರ್, ಓಕೆ ಐತೆ ಸರ್, ಫುಲ್ ಕಂಡೀಷನಲ್ಲಿ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಹೊಸದುರ್ಗ sir, town.
ಯಾವುದು?
ಹೊಸದುರ್ಗ.
ಹೊಸದುರ್ಗ.
ಹಾಂ, ಹೊಸದುರ್ಗ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ಅದು 3.40 ಹೇಳ್ತಿದ್ದೀನಿ. ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ನೆಗೋಷಿಯಬಲ್ ಮಾಡಿಕೊಡ್ತೀನಿ.
3.40 ಹೇಳ್ತೀರಾ, ಹೆಚ್ಚು ಕಮ್ಮಿ ಆಗುತ್ತೆ.
ಹೆಚ್ಚು ಕಡಿಮೆ ಮಾಡಿಕೊಡ್ತೀನಿ.
ಫೈನಲ್ ಎಷ್ಟು ಕೊಡ್ತೀರಣ್ಣ ಇದು?
ಸರ್, ಅದೇ 3.40 ಹೇಳಿದ್ದೀನಿ. ಬಂದು ನೋಡಲಿ ಪಾರ್ಟಿಗಳು ಗಾಡಿ ಮುಂದೆ. ವ್ಯಾಪಾರ ಕುತ್ಕೊಂಡು ಏನೋ ಹೆಚ್ಚು ಕಡಿಮೆ ಮಾಡಿಕೊಡೋಣ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir.
Thank you.
Thank you.